ನೋಡಿ ನಮ್ಮ ಹೊಲ ಹೇಗಿದೆ ಅಂತ. ಇದು ನೇರಳೆ ಗಿಡ, ನಾನು ಸಣ್ಣಾಗಿದ್ದಾಗ ಹಚ್ಚಿದ್ನಿ. ಇವಾಗ ಇಷ್ಟು ದೊಡ್ಡದಾಗಿ ಹಣ್ಣು ಬಿಡ್ತಾ ಇದೆ, ಈಗ ಕಾಯಿ ಆಗ್ತಾ ಇದೆ. ತೋರಿಸ್ತೀನಿ ತಡ್ರಿ ಅದ ಕಾಯಿನ. ನೋಡ್ರಿ, ಇಷ್ಟೆಲ್ಲ ಕಾಣಿಸೋದೆಲ್ಲ ನಮ್ಮ ಹೊಲ. ಹುಣ್ಸಿ ಗಿಡ ಇದೆ, ಒಂದು 4-5 ತೆಂಗಿನ ಗಿಡ ಅದಾವ. ಹೊಲಕ್ಕೆ ಬಂದ್ರೆ ತೆಂಗಿನಕಾಯಿ ನೀರು, ತೆಂಗಿನಕಾಯಿ ಎಷ್ಟು ಬೇಕಾದಷ್ಟು ತಿನ್ಬೋದು. ಅಲ್ಲಿ ನಾವು ಇದ್ದಲ್ಲಿ ಕುಣ್ಕೋಬೇಕು ನಾವು, ಇಲ್ಲಿ ಸುಮ್ಮ ಬಿದ್ದು ವೇಸ್ಟ್ ಆಗ್ತಾವೆಲ್ಲ. ನೋಡ್ರಿ, ಇಲ್ಲಿ ಪೇರು ಗಿಡ ಒಂದೈತಿ, ಆಮೇಲೆ ಹುಣ್ಸಿ ಗಿಡ 2 ಅದಾವ. ಇಷ್ಟೇ ನಮ್ಮ ಹೊಲ ಇರೋದು. ನೋಡಿ, ಇಲ್ಲಿ ನೇರಳೆ ಗಿಡ ಈಗ ಕಾಯಿ ಬಿಡ್ತಾ ಇದೆ, ಕಾಯಿ ಬಿಟ್ಟಿದೆ. ಹಣ್ಣು ಈಗ ಜಸ್ಟ್ ಹಣ್ಣು ಆಗ್ತಾ ಇದೆ, ಈಗ ಸ್ಟಾರ್ಟ್ ಆಗೈತಿ ಹಣ್ಣು. ಇದು ಸಣ್ಣ ಮಿಡಿ, ಈಗ ಮಿಡಿ ಬಿಡತೈತಿ, ಇನ್ನೂ ಹಣ್ಣು ಆಗತ್ತಿಲ್ಲ. ಈಗ ಒಂದೊಂದು ಒಂದೊಂದು ಎಲ್ಲೇರೆ ಹಣ್ಣು ಆಗತ್ತವ. ಆದರೂ ನಾನು ಹಚ್ಚಿದ ಗಿಡ ನನ್ನ ಮುಂದೆ ಇವಾಗ ನಾನೇ ಆ ಥರ ಹಣ್ಣು ತಿಂದರೆ ಎಷ್ಟು ಖುಷಿ ಅಲ್ಲ. ನಾವು ಹಚ್ಚಿದ ಗಿಡ ನಮಗೆ ಹಣ್ಣು ಕೊಡ್ತೈತೆ ಅಂದ್ರೆ ಅದನ್ನು ತಿಂದು ನಮಗೆ ಎಷ್ಟು ಖುಷಿ ಆಗ್ಬೇಕು. ನೋಡಿರಿ, ಹಣ್ಣು ಬಿಟ್ಟೈತಿ, ಈಗ ಸ್ಟಾರ್ಟ್ ಆಗೈತಿ ಹಣ್ಣು. ಇದು ಕರಿಬೇವು ಗಿಡ ನೋಡ್ರಿ, ಯಾ ಗಿಚ್ಚಾಗೈತ್ರಿ ಕಾಯಿ. ಇದು ಹಣ್ಣು ಆಗ್ತೈತಿ, ಆದರೆ ತಿನ್ನಂಗಿಲ್ಲ. ನೋಡ್ರಿ, ಗಾಳಿ ಅಂತೂ ಗಿಚ್ಚಿ ಬಿಟ್ಟೈತಿ. ಸುಮ್ಮನೆ ಒಂದು ಹೊಲಕ್ಕೆ ಬಂದಿದ್ನೆಲ್ಲ, ಹಂಗೆ ಒಂದು ಏನೋ ಒಂದು ಚಲೋ ಅನ್ನಿಸ್ತು, ಒಂದು ವಿಡಿಯೋ ಮಾಡೀನಿ. ಗಿಡಗಳಿಗೆ ಕಟ್ಟಿದಾರ, ಎಮ್ಮಿಗಳು ಅದಾವ ಹಿಂದೆ. ಅದು ಮನೆ ಏನು ತೋರ್ಸಂಗಿಲ್ಲ, ಯಾಕಂದ್ರೆ ಹಳೆ ಮನೆ ಐತಿ. ಇಷ್ಟೇ ನೋಡ್ರಿ ನಮ್ಮ ಹೊಲ ಮನೆ ಎಲ್ಲ. Okay, bye bye.